ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತು ಬಜ್ಜಿ ಮಾಡ್ತಾಯಿದ್ದೀನಿ ಒಂದು ಸ್ಪೆಷಲ್ ಮೆಥಡ್ಸಲ್ಲಿ. ಸೊ ಬನ್ನಿ ನೋಡೋಣ. ಇದು ಸ್ವಲ್ಪ ದೊಡ್ಡದಾಯಿತು ಬಜ್ಜಿ, ಇದನ್ನು ಎರಡು ಭಾಗ ಮಾಡೋಣ. ಎರಡು ಭಾಗ ಮಾಡಿ ಮಧ್ಯದಲ್ಲಿ ಒಂದು ಪೀಸ್ ಥರ ಮಾಡ್ಕೊಳ್ಳೋಣ. ಪಕ್ಕ ಇದು ಹೋಮ್ ಮೇಡ್ ಸ್ಟೈಲೇನೆ. ಸೊ ಉದ್ದುದ್ದ ಕಟ್ ಮಾಡ್ಕೊಳ್ಳೋಣ. ಈ ಥರ ಕಟ್ ಮಾಡಿಕೊಂಡ್ರೆ ತಿನ್ನೋಕೆ ಚೆನ್ನಾಗಿರುತ್ತೆ. ಇದನ್ನು ಸ್ವಲ್ಪ ಚೆನ್ನಾಗಿ ತೊಳೆದಿದ್ದೀನಿ. ತೊಳೆದಾದ್ಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನೆನೆಸಿಟ್ಟಿರಬೇಕು 1 ಅವರು. ಉಪ್ಪನ್ನ ಯಾಕೆ ಹಾಕಿದ್ರೆ ಅದು ಸಾಫ್ಟ್ ಇರುತ್ತೆ ಮತ್ತು ನಿಮಗೆ ಸಪ್ಪೆ ಇರೋದಿಲ್ಲ. ಇದ್ರ ಜೊತೆ ಈರುಳ್ಳಿ ಕೂಡ, ಸಾರಿ ಆಲೂಗಡ್ಡೆ ಕೂಡ ನಾನು ಇದರಲ್ಲಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಇದನ್ನ ಆಲೂಗಡ್ಡೆ ಕಟ್ ಮಾಡಿ ನೀರಲ್ಲಿ ಹಾಕಿದರೆ ಕಪ್ಪಾಗೋದಿಲ್ಲ. ಸೊ ಇದೊಂದು ಟಿಪ್ಸ್ ಕೂಡ. ಸೊ ನಾನು 4ರಿಂದ 5 ಸ್ಪೂನು ನಾನು ಕಡಲೆ ಹಿಟ್ಟು ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅದು ಹಾಕ್ಕೊಳ್ಳಿ. ಸೊ ಒಂದು 5ಕ್ಕೆ 2 ಟೇಬಲ್ ಸ್ಪೂನಷ್ಟು ನಾನು ಅಕ್ಕಿ ಹಿಟ್ಟು ಹಾಕ್ಕೊತೀನಿ. ಕ್ರಿಸ್ಪಿ ಇರುತ್ತೆ, ಚೆನ್ನಾಗಿರುತ್ತೆ ಇದು. ಇಲ್ಲಾಂದರೆ ನಿಮಗೆ ಕಾರ್ನ್ಫ್ಲೋರ್ ಇದ್ರೆ ಕೂಡ ಹಾಕ್ಕೊಂಡ್ರೆ ಒಂದು ಕೋಟಿಂಗ್ ಚೆನ್ನಾಗಿರುತ್ತೆ, ಅದು ಕೂಡ ಚೆನ್ನಾಗಿರುತ್ತೆ ಹಾಕ್ಕೊಂಡ್ರೆ. ಸೊ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕೊಳ್ಳೋಣ. ನಾನು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಇದು ಹಾಕ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿರುತ್ತೆ. ಹೋಟೆಲಲ್ಲಿ ಹಾಕ್ತಾರಿಲ್ಲ ನಂಗೆ ಗೊತ್ತಿಲ್ಲ, ಆದರೆ ನಾನೇ ಮನೇಲಿ ಮಾಡ್ಕೊಳ್ತಾ ಇರೋದ್ರಿಂದ ನನಗೆ ಬೇಕಾದ ಪದಾರ್ಥ ಹಾಕ್ಕೊತೀನಿ. ಸ್ವಲ್ಪ ಅರಿಶಿನ ಹಾಕಿದ್ದೀನಿ ಕಲರ್ಗೆ. ಅಡುಗೆ ಸೋಡಾ, ಕೆಲವ್ರಿಗೆ ಅಡುಗೆ ಸೋಡಾ ಆಗೋದಿಲ್ಲ, ಅಂಥವ್ರು ಬೇಕಾದರೆ ಹಾಗೆ ಹಾಕೊಂಡ್ರು ಕೂಡ ಬರುತ್ತೆ, ಏನು ತೊಂದರೆ ಇಲ್ಲ. 1/4 ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಖಾರದ ಪುಡಿ ಆ್ಯಸ್ ಯೂಸ್ವಲಿ ನಿಮ್ಮ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ಬೇಕಾದ್ರೆ ಮತ್ತೆ ಇದರಲ್ಲಿ ನಮ್ಗೆ ಬಜ್ಜಿ ಹಿಟ್ಟಲ್ಲಿ ಏನಂದರೆ ನಮಗೆ ಮ್ಯಾಂಡೇಟ್ರಿ ಬೇಕಂದಾಗ ಏನಾದರೂ ಕಡಿಮೆ ಆಗಿದ್ರು ಕೂಡ ಹಾಕ್ಕೊಬೋದು. ಗರಂ ಮಸಾಲೆ ಒಂದು 1/4 ಟೇಬಲ್ ಸ್ಪೂನು. ಸೊ ಇದರಲ್ಲಿ ನಾನು ಬೇರೆ ಮಸಾಲೆ ಕೂಡ ಹಾಕ್ತಾ ಇರ್ತೀನಿ. ಸಮ್ಟೈಮ್ ನಾನು ಸಾರಿ ಅದು ನೆನಪಾಗ್ತಾಯಿಲ್ಲ ಅದು. ಹಾಂ, ಶುಂಠಿ ಪೌಡ್ರ್ ಕೂಡ ನಾನು ಹಾಕ್ತಿರ್ತೀನಿ. ಸಮ್ಟೈಮ್ ಶುಂಠಿ ಪೌಡ್ರ್ ಕೂಡ ಹಾಕ್ತಿರ್ತೀನಿ. ಡ್ರೈ ಪೌಡ್ರ್ ಇರುತ್ತೆ ಅದು. ಸೊ ಇದು ಕಲ್ಸ್ಕೊಳೋದು ಕೂಡ ತುಂಬ ಇಂಪಾರ್ಟೆಂಟು. ಗಟ್ಟಿ ಕಲ್ಸ್ಕೊಬೇಕು ಇದನ್ನು. ನೀರು ಜಾಸ್ತಿ ಆದರೂ ಏನು ತೊಂದರೆ ಇಲ್ಲ. ಸ್ವಲ್ಪ ಕಡಲೆ ಹಿಟ್ಟು ಮನೇಲಿ ಇದ್ದರೆ ಅದು ಮತ್ತೆ ಹಾಕ್ಕೊಬೋದು ನಾವು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು. ಸ್ವಲ್ಪ ನೀರು ಜಾಸ್ತಿ ಆದಾಗಿದೆ, ಬಟ್ ಇದನ್ನು ನಾನು ಟೆಸ್ಟ್ ಮಾಡಿ ಆಮೇಲೆ ಮತ್ತೆ ನಾನು ಹಾಕ್ಕೊತೀನಿ. ನೀರು ಸ್ವಲ್ಪ ಜಾಸ್ತಿ ಇತ್ತು. ಸೊ ಇದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೊಂಡ್ರೆ ಸರೋಗ್ಬಿಡುತ್ತೆ. ಸೊ ಕೋಟ್ ಚೆನ್ನಾಗಾಗಬೇಕು. ಚೆನ್ನಾಗಿ ಆಯಿಲ್ ಕಾದ ಮೇಲೆ ನಾನು ಬಜ್ಜಿನ ಒಂದೊಂದಾಗಿ ಬಿಡ್ತೀನಿ. ನಿಜ ಹೇಳುವಾಗ ತುಂಬ ಚೆನ್ನಾಗಿ ಬಂದಿತ್ತು ಬಜ್ಜಿ ಮಾತ್ರ. ಕಲರ್ ಆಗಲಿ, ಕ್ರಿಸ್ಪಿ ಆಗಲಿ, ಟೇಸ್ಟ್ ಆಗಲಿ ಎಲ್ಲ ಕರೆಕ್ಟಾಗಿತ್ತು. ಸೊ ಎಣ್ಣೆ ಚೆನ್ನಾಗಿ ಕಾದ ಮೇಲೆ ಹಾಕಿದ್ರೇ ನಿಮಗೆ ಅದು ಮುಳುಗಿ ತೇಲಬೇಕು, ಆವಾಗಲೇ ಅದು ಬಜ್ಜಿ ಚೆನ್ನಾಗಿ ಬರೋದು. ಹಾಕಿ ಒಂದು 10 ನಿಮಿಷ ಹಾಗೆ ಬಿಟ್ಬಿಡಿ ಲೋ ಫ್ಲೇಮಲ್ಲಿ. ಸೊ ಆಗ ನೋಡೋಕ್ಕೆ ಅದು ಚೆನ್ನಾಗಿರುತ್ತೆ. ಹಾಂ, ಈಗ ಒಂದು ಚಿಕ್ಕ ಕಡ್ಡಿ ತೊಗೊಂಡಿದ್ದೀನಿ, ಸ್ಟಿಕ್ಕು, ಇದನ್ನು ನೀಟಾಗಿ ಕಲಸಿ ನೋಡಿದ್ರೆ ಬಜ್ಜಿ ಕ್ರಿಸ್ಪಿಯಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಕಲರ್ ಆಗಲಿ ಏನೇ ಆಗಲಿ ಅಷ್ಟಿಗೆ ತುಂಬ ಟೇಸ್ಟ್ ಇದೆ. ನಾನು ಟೇಸ್ಟ್ ಮಾಡಿದ್ದೀನಿ, ನೀವು ಮನೇಲಿ ಈ ಥರ ಟ್ರೈ ಮಾಡಿ. ಸೊ ಅದಕ್ಕೆ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಾ, ಗರಿಗರಿಯಾಗಿದೆ. ಎಲ್ಲರಿಗೂ ಒಂದು ಸೆಕೆಂಡ್ ಹ್ಯಾಪಿ ಸಂಕ್ರಾಂತಿ. ಸೊ ಮರೀದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ.